ಮುಳಬಾಗಿಲು ಪೂರ್ವ ಕ್ಷೇತ್ರದಿಂದ ಏನು ಹಾಲು ಉತ್ಪಾದಕ ಸಹಕಾರದ ಸಂಘದ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾನು ನಾಮಪತ್ರ ಸಲ್ಲಿಸಕ್ಕೆ ಬಂದಿದ್ದೀನಿ. ಈಗಾಗಲೇ ಒಂದು 13ನೇ ತಾರೀಕು ಒಂದು ಅಪ್ಲಿಕೇಶನ್ ಹಾಕಿದ್ವಿ. ಈಗ ಇದು ಎರಡನೇ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ. ನನಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಕಾಡೇನಹಳ್ಳಿ ನಾಗರಾಜ್ರವರು ಬೆಂಬಲ ನೀಡಿದ್ವಿ. ಅದೇ ರೀತಿಯಾಗಿ ಮಾಜಿ ನಿರ್ದೇಶಕರಾದ ರಾಜೇಂದ್ರ ಗೌಡರು ಬೆಂಬಲ ನೀಡಿದ್ವಿ. ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ. ಚುನಾವಣೆಯಲ್ಲಿ ನಾನು ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದೀನಿ. ಅವರು ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದಾರೆ. ನಾನೇನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದಾರೆ, ಡೆಲಿಗೇಟ್ಸ್ ಇದ್ದಾರೆ, ಅವ್ರನ್ನ ನಾನು ಎಲ್ಲರನ್ನೂ ಪರ್ಸನಲ್ ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ. ಈ ರೀತಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ಮ ಸಹಕಾರ ಏನಾದ್ರು ಸಿಗ್ತದ ಅಂತ ಕೇಳಿದ್ದೆ. ಅವ್ರು ಮನಸ್ಫೂರ್ತಿಯಾಗಿ ನಮ್ಮ ಸಹಕಾರ ಸಿಗ್ತದೆ, ನೀವು ಪ್ರತಿ ಸಾರಿ ಯಾರೋ ಒಬ್ರಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಿ, ಈಗ ನಿಮ್ಗೆ ಬೇಕು ಅಂತ ಕೇಳ್ತಾ ಇದ್ದೀರಿ, ನಮ್ಗೆ ನಿಮ್ಮ ಸಹಕಾರ ಇರ್ತದೆ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ, ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ, ನಿಮ್ಮ ಸಹಕಾರ ಕೊಡ್ತೀವಿ, ನಮ್ಮ ಮತನೂ ನಿಮ್ಗೆ ಕೊಡ್ತೀವಿ, ಯಾವುದೇ ಒತ್ತಡ ಇದ್ರೂ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ. ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೆಲಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ. ನಾವು ಅಲ್ಲಿಗೆ ನಾವು ನಿಮ್ಮ ಬೆಂಬಲ ಕೊಡ್ತೀವಿ, ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ನಂಬಿಕೆ ಮೇಲೆ ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕಾಗೋದಿಲ್ಲ ಅದು ಕೂಡ ಒಂದು ನನ್ನ ವಿಶ್ವಾಸನೂ ಇದೆ. ಯಾಕಂದರೆ ನನಗೆ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ. ಆದ್ದರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಒಂದು ನನ್ನ ವಿಶ್ವಾಸ ಇದೆ. ನನ್ನ ತಾಲೂಕಿನ ಜನ ನನಗೆ ಮತ ಕೊಡ್ತಾರೆ, ನನಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಕೊಡ್ತಾರೆ. ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಡೈರಿಗಳಿಗೆ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ನನ್ನ ಕೆಟ್ಟ ಉದ್ದೇಶ ಇಲ್ಲ. ಒಂದು ಸರ್ವಿಸ್ ಮಾಡಬೇಕು ಅಂತ ಬಂದಿದ್ದೀನಿ ಹೊರತು ಒಂದು ಆ ನಿಧಿ ಏನೇನು ಡೆಲಿಗೇಟ್ಸ್ ಇದ್ದಾರೆ ಅವರ ಒಂದು ಆಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ.
ನಿಮ್ಮ ಹೆಸರು, ಯಾವೂರು?
ನನ್ನ ಹೆಸರು ಕಲ್ಪಲ್ಲಿ ಪ್ರಕಾಶ್ ಅಂತ.
ಸರ್, ಈಗ ಶಾಸಕರು ಅದೆಲ್ಲ ಬೆಂಬಲ ಕೊಟ್ಟಿದಾರ ಏನು?
ಶಾಸಕರು ಅವರೇ ಒಂದು ಪಕ್ಷದಿಂದ ಒಂದು ಕ್ಯಾಂಡಿಡೇಟ್ ಕಂಟೆಸ್ಟ್ ಮಾಡಿಸಿದ್ದಾರೆ. ಶಾಸಕರು ನಾನು ಬೆಂಬಲ ಕೇಳೋಕ್ಕಾಗಲ್ವಲ್ಲ,
ಸರ್, ಈ ಕಡೆ ಈ ಕಡೆ.
ನೀವು ಕೇಳಿಲ್ವಾ ಸರ್?
ನಾನು ಕೇಳಿಲ್ಲ. ನಾನು ಅವ್ರು ದುಡ್ದಿದ್ದೆ, ಅವರೇ ಕರ್ಸಿ ಮಾತಾಡ್ಬೋದಾಗಿತ್ತು. ನನ್ನನ್ನು ಕರ್ಸಿ ಮಾತಾಡಲಿಲ್ಲ. ಅವ್ರಾಗ ಅಷ್ಟೇ ಅವರವರ ಕುಳಿತುಕೊಂಡು ಡಿಸೈಡ್ ಮಾಡ್ಕೊಟ್ಟಿದ್ದಾರೆ.
ಮಾತಾಡಿದ್ರೆ ಇನಾನಿಮಸ್ ಆರಾಮಾಗಿ ಆಗ್ತಾ ಇತ್ತಲ್ಲ.
ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದಿತ್ತಲ್ವಾ?
ತಾಲೂಕಿನ ದಣಿಗಳು ಅವರೇ ಅಲ್ವಾ, ಕರೆಸ್ಬೋದಾಗಿತ್ತಲ್ವಾ? ಅವ್ರ ಚುನಾವಣೆಗಿದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತೋರಿಸ್ಬೇಕಾಗಿತ್ತಲ್ಲ. ತಾಲೂಕಿನ ಚುನಾವಣೆ ಅಲ್ವಾ, ಅವ್ರು ಕರೆಸಿದ್ರೆ ಹೋಗ್ತಾ ಇದ್ದೆ, ಅವ್ರು ಕರೆಸ್ಲಿಲ್ಲ. ಅವರೇ ಕುಳಿತುಕೊಂಡು ಎಲ್ಲ ಒಂದ್ ಕಡೆ ಬೆಂಗಳೂರಲ್ಲಿ ಒಂದು ಮನೇಲಿ ಕುಳಿತುಕೊಂಡ್ಬಿಟ್ಟು ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರೆ ದುಡ್ದಿರೋರೆಲ್ಲ ಏನಾಗಬೇಕು? ಅದು ಶಾಸಕರವರು ಅವ್ರು ತಿಳ್ಕೊಬೇಕು.
ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ ಸಿಗಬೇಕು ಅನ್ನೋದು ನಿಮ್ಮ ಬೇಡಿಕೆ ಇತ್ತು ಅಂತ.
ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ, ಅವಕಾಶ ಎಲ್ರಿಗೂ ಸಿಗಬೇಕು ಅಂತ. ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ, ಅಧಿಕಾರ ಅನ್ನೋದು ಬೇಕು, ಎಲ್ರಿಗೂ ಹೋಗ್ತಾ ಇರ್ಬೇಕು, ಬರ್ತಾ ಒಂದೇ ಕಡೆ ಕೇಂದ್ರೀಕೃತ ಆಗಬಾರ್ದು ಅಂತ
ಅಲ್ಲ, ಅದು ಬೇಡಿಕೆ ನಿಮ್ಗಿತ್ತು ಅಂತ.
ಬೇಡಿಕೆ. ನನ್ನ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕ್ಯಾಸ್ಟ್ ಅನ್ನೋದಲ್ಲ, ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿರೋ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕಾಡನಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ 20 ವರ್ಷದಿಂದ ಅದರ ಇದ್ದಾರೆ. ಬಹುಶಃ ಅವ್ರು 45 ವರ್ಷ, ಅವ್ರ ವಯಸ್ಸು 45 ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ದಿವಂಗತ ಆಲಂಗೂರು ಶ್ರೀನಿವಾಸ ಅವರ ಆಶೀರ್ವಾದದಿಂದ ಅವ್ರು ಬಂದರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರೋಕ್ಕಾಗ್ತಾ ಇರ್ಲಿಲ್ಲ. ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು, ನಾನು ಇಷ್ಟು 20 ವರ್ಷದಿಂದ ಇದ್ದೀನಿ, ನನಗೆ ದುಡ್ದಿರೋಂಥವ್ರಿಗೊಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವಾ? ಇನ್ನೊಬ್ರು ಜೊತೆಯಲ್ಲಿ ಇರ್ಬೇಕು, ದುಡ್ದಿರೋರ್ಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಇದೆಯಲ್ಲ. ನನಗೆ ಲಾಸ್ಟ್ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರಾದ್ರು ನೋಡ್ಕೊಳಂತ ಹೇಳಿದ್ರು, ಅವ್ರಿಗೆ ಹೇಗೆ ಹೇಳ್ತಾರೆ, ನಾನು ಆ ಮಾತು ಹೇಳೇ ಇಲ್ಲ ಅಂತ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದೆ, ಮತ್ತು ಹಿಂದೆ ಹೇಳಿದಾರೆ, ಅದಕ್ಕೆ ಡಾಕ್ಯುಮೆಂಟ್ ಇದೆ, ಬೇಕಾದ್ರೆ ಬಂದರೆ ತೋರಿಸಿ, ಮೀಡಿಯಾ ಮುಂದೆ ಕೊಡ್ತೀನಿ, ಅವ್ರು ಮಾತಾಡಿರ್ತಕ್ಕಂಥದ್ದು ಎಲ್ಲ ಇದೆ.
ಹಿಂದೆ ಹೇಳಿದ್ರ ಸರ್? ನಿಮ್ಗೆ ಭರವಸೆ ಕೊಟ್ಟಿದ್ರು.
ಹೌದು, ನನಗೆ ಇದು ಲಾಸ್ಟ್ ಚುನಾವಣೆ, ನೀವು ಯಾರಾದ್ರೂ ಕಂಟೆಸ್ಟ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಈಗ ಕೇಳಿದ್ವಿ, ನಾನು ಹೋಗ್ಬಿಟ್ಟು ಕೇಳಿದೆ. ನಾನು ಕೇಳಿದಾಗ ಅವ್ರು ಹೇಳಿದ್ರು, ಹೌದಪ್ಪ ಹೇಳಿದ್ದೀನಿ, MLA ಅವರು ಕರೆಸ್ತಾರಂತೆ, MLA ಕುಳಿಸ್ಕೊಂಡು MLA ಜೊತೆ ಕುಳಿಸ್ಕೊಂಡು ಮಾತಾಡ ಅಂತ ಹೇಳಿದ್ರು. ಯಾಕೋ ಏನೋ ಗೊತ್ತಿಲ್ಲ, MLA ಅವ್ರಿಗೆ ಬಹುಶಃ ನಾವು ಯಾರು ಬೇಕಾಗಿರ್ಲಿಲ್ಲ, ಅವ್ರ ಚುನಾವಣೆ ಮುಗಿದಿದೆ, ಅವ್ರಿಗೆ ಅವಶ್ಯಕತೆ ಇಲ್ಲ ಅನಿಸ್ತದೆ. ಅದೇ ನಮ್ಮನ್ನು ಯಾರು ಕರೆದಿಲ್ಲ, ಅವರೇ ಕುಳಿತ್ಕೊಂಡಿಲ್ಲ, ಬೆಂಗಳೂರಲ್ಲಿ ಒಂದು ಮನೆ ಕುಳಿತ್ಕೊಂಡು.
ನಿಮ್ಮ ಪ್ರಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಿ ಅಂತ.
ಹೌದು, ಚೇಂಜ್ ಆಗ್ಬೇಕಲ್ವಾ?
ಅದೇ
ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ? ಬೇರೆಯವ್ರು ಕೊಡ್ಬೇಕಲ್ವಾ?
ಸರ್, ಸಾಮಾಜಿಕ ನ್ಯಾಯ ಅಂದರೆ ಈಗ ನೀವು ಕ್ಯಾಸ್ಟ್ ವೈಸ್ ಹೇಳ್ತಾ ಇದ್ದೀರಾ, ಆರ್ಥಿಕ ಇದು ಹೇಳ್ತಾ ಇದ್ದೀರಾ?
ಚೇಂಜಸ್ ಆಗಬೇಕು ಅಂತ ಒಬ್ಬರ ಹತ್ರನೇ ಕೇಂದ್ರೀಕೃತ ಆಗಬಾರ್ದು. ಈಗ 20 ವರ್ಷದಿಂದ ಒಬ್ಬರ ಹತ್ರ ಇರಬೇಕು ಅಧಿಕಾರ ಅಂತ ತಪ್ಪಲ್ವಾ? ಇನ್ನೊಬ್ರಿಗೆ ಈಗ ಆಲಂಗೂರು ಶ್ರೀನಿವಾಸ ಅವ್ರ ಕಡೆ ಮೆಡಿಕಲ್ ವೆಂಕಟೇಶ್ ಚೇಂಜ್ ಮಾಡಿ ಆಲಂಗೂರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗರಾಜಣ್ಣವ್ರಿಗೆ, ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ, ಅವ್ರು ಕೊಟ್ಟಿದ್ದಕ್ಕೆಲ್ಲ ಇವ್ರು ಬೆಳೆದಿದ್ದು. ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ, ಇವ್ರ ಜೊತೆಯಲ್ಲಿ ದುಡಿತಾ ಇದ್ವಲ್ಲ, ಇವ್ರು ಗೆಲ್ಲೋದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕಷ್ಟು ಕಷ್ಟಪಟ್ಟಿದ್ದೀವಲ್ಲ. ಈಗ ಅವ್ರು ಕೊಡ್ಬೋದಾಗಿತ್ತಲ್ಲ ಅವಕಾಶ. ನನಗೆ ಬೇಕು ನನಗೆ ಬೇಕು ಅಂದ್ರೆ ಇನ್ಯಾರು ಬೆಳೆಸೋದೇ ಬೇಡವಾ? ಒಂದೇ ಮನೆಯಲ್ಲಿ ಕೆರೆದು ಕೂತಾಗ್ಬಿಡ್ಬೇಕಾ? ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕಾ ಅಧಿಕಾರ ಅನ್ನೋದು?
ಇವಾಗ ನಿಮ್ಗೇನಾದರೂ ಶಾಸಕರು ಮನವೊಲಿಸಿದ್ರೆ ವಾಪಸ್ ತಗೊಳ್ಳೋದು ಅಂಥದ್ದು?
ಚಾನ್ಸಸ್ಸೇ ಇಲ್ಲ, ಚಾನ್ಸಸ್ಸೇ ಇಲ್ಲ. ಮನೋಲ್ಸ ನಾನು ಗೆಲ್ತೀನಿ, ನನಗೆ ವಿಶ್ವಾಸ ಇದೆ. ಮತ ಕೊಡುವಂಥ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ. ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ಮಾತು ತಪ್ಪೋದು ಇಲ್ಲ, ಅವ್ರು ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ನನಗೆ.
ಇವಾಗ ನೀವು ಬಂಡಾಯ JDS.
ಕಾಂಗ್ರೆಸ್ಸಿಂದನೂ ಕ್ಯಾಂಡಿಡೇಟ್ ಇದ್ದಾರೆ
JDS ಬಂಡಾಯ ಅಂತಲ್ಲ, ನಾನು ಪಕ್ಷೇತರ ಸ್ಪರ್ಧೆ ಮಾಡಿ, ನಾನು ಯಾವತ್ತೂ JDS ಪಕ್ಷಕ್ಕೆ ಸೇರಿಲ್ಲ, JDS ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಅವಕಾಶ ಬೇಕಾಗಿತ್ತು, ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಬೆಂಬಲ ಬೇಕಾಗಿತ್ತು, ನಮ್ಮನ್ನು ಉಪಯೋಗಿಸ್ಕೊಂಡಿದ್ದಾರೆ. ಈಗ ಅವಶ್ಯಕತೆ ಇಲ್ಲ ಅಂತ ಬಿಟ್ಟು ಹೇಳಿದ್ದಾರೆ.
ಸರ್, ಇವಾಗ ಕಾಂಗ್ರೆಸ್ಸಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ, JDS ಅಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ.
ನೋಡೋಣ, ಇದ್ದಾರೆ.
ಯಾವ ಥರ
ನಾನು ಪಕ್ಷೇತರ. ಇಲ್ಲಿ ಕಾಂಗ್ರೆಸ್ JDS ಅದೇನು ಬರೋಲ್ಲ. ಯಾರು ವಿಶ್ವಾಸ ಇದೆಯೋ, ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇಟ್ಕೊಳ್ಳುತ್ತೋ ಅವ್ರು ಗೆಲ್ತಾರೆ. ಸರ್ವಿಸ್ ಅನ್ನೋದು ಕೇಳ್ತಾರೆ. ನಾವೇನು ಯಾರಿಗೆ ಯಾವ ರೀತಿ ಸ್ಪಂದಿಸಿರ್ತೀವಿ ಅಂತ ನೋಡ್ತಾರೆ. ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ, JDS ಪಕ್ಷನೂ ಬೆಂಬಲ ಇಲ್ಲ, ಬಟ್ ಡೆಲಿಗೇಟ್ಸ್ ಬೆಂಬಲ ಇದೆ. ಉತ್ಪಾದಕರ ಸಂಘದ ಏನು ಅಧ್ಯಕ್ಷ ಇದೆ, ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ.
ಈಗ ನೀವು ಸ್ಪರ್ಧೆ ಮಾಡ್ತೀರಾ ಅಂತೇಳಿ ಶಾಸಕರಿಗೂ ಗೊತ್ತಿತ್ತು, ಮತ್ತೆ ನಾಗರಾಜನವ್ರಿಗೂ ಗೊತ್ತಿತ್ತಾ?
ಗೊತ್ತಿತ್ತು. ಅವರೇ ಹೇಳಿದ್ರಲ್ಲ ಕುಡ್ಸ್ಕೊಂಡು ಮಾತಾಡೋಣ ಅಂತ. ಕುಡ್ಸ್ಕೊಂಡು ಮಾತಾಡೋಣ, ಎಲ್ಲ ಕುಡ್ಸ್ಕೊಂಡು ಮಾತಾಡೋಣ, ಹಣ ನಿನ್ಗೆ ಮಾತು ಕೊಟ್ಟಿರೋದು ನಿಜ, ಅದೇ ಕೊಡ್ಬೇಕಣ್ಣ ಅಂತ ಆತ್ಮ ಹೇಳಿದನಲ್ವ. ಶಾಸಕರ ಜವಾಬ್ದಾರಿ ಇದೆಯಲ್ಲ, ಅವರು ಕರೆಸ್ಬೇಕಲ್ವಾ? ಅವ್ರ ತಾಲೂಕಿನ ದಣಿಗಳಲ್ವ, ಅವ್ರು ಕರೆಸ್ಬೇಕಲ್ವ ಅವರು? ನಾಳೆ ಜನ ಕೇಳ್ತಾರೆ, ನಾಳೆ ಇನ್ನೊಂದು ಚುನಾವಣೆಗೆ ಬಂದಾಗ ಕೇಳ್ತಾರೆ ಜನ, ಏನು ಜವಾಬ್ದಾರಿ ತಗೊಂಡಿದ್ರಿ, ಯಾಕೆ ಕರೆಸಿ ಮಾತಾಡಿಲ್ಲ ಅಂತ ಕೇಳ್ತಾರೆ. ಏನು ಸರಿ ಅಂತ ಹೇಳಿ.
ಸರ್, ಈಗ ನೀವು ಪಾರ್ಟಿನಲ್ಲಿ ಇಲ್ಲ ಅಂತ ಒಂದು ಕಡೆ ಹೇಳ್ತೀರಾ, ಮತ್ತು ಅವ್ರ ಬೆಂಬಲ MLA ನಮ್ಮ MLA ಅಂತಲೇ ಹೇಳ್ತೀರಾ.
ಹೌದು. ಹೌದು, ನಮ್ಮ ತಾಲೂಕಿನ MLA, ನಾವು ಸಪೋರ್ಟ್ ಮೇಲೆ, ನಮ್ಮ ಸಪೋರ್ಟ್ ಮೇಲೆ ಗೆದ್ದಿರೋಂಥ MLA.
ಅಲ್ಲ, ಅವರು ನಮ್ಮ ಪಾರ್ಟಿ ಕೊಟ್ಟಿದ್ದೀವಿ ನಾವು ಅಂತ ಅವ್ರು ಹೇಳ್ಕೊಬೋದು ಇವಾಗ.
ಅದನ್ನು ನಾನು ಕರೆಸಿ ಮಾತಾಡ್ಬೋದಿತ್ತಲ್ಲ.
ಅಲ್ಲ, ಅವ್ರು ಹೇಳ್ಬೋದು ಆ ಥರ.
ಅಲ್ಲ, ನಾನು ಅದನ್ನೇ ಮಾತಾಡ್ಬೋದಾಗಿತ್ತಲ್ಲ. ಅವ್ರು ಹೇಳಿ ಕೂಡಿಸ್ಬಿಟ್ಟಾರ, ಮಾತಾಡ್ಬೋದಾಗಿತ್ತಲ್ವ. ಇಲ್ಲ ನೀವು ಪಾರ್ಟಿಯಲ್ಲಿ ಕುಳಿತು ಕಂಟೆಸ್ಟ್ ಮಾಡಿದ್ರೆ ನಾವು ಕೊಡ್ತೀವಿ, ಇಲ್ಲ ನೀವು ಇಂಡಿಪೆಂಡೆಂಟ್ ಮಾಡಿದ್ರೆ ಕೊಡೋಕ್ಕಾಗಲ್ಲ ಅದು ನನ್ನ ಕರೆಸಿ ಮಾತಾಡ್ಬೋದಿತ್ತು. ಆ ತೀರ್ಮಾನ ನಾನು ಅದು ಯಾವ ರೀತಿ ಬರ್ತಾ ಇತ್ತು, ಆ ತೀರ್ಮಾನ ತಾವು ಬರ್ತಾ ಇತ್ತು. ಅವ್ರ ಜವಾಬ್ದಾರಿ ಇತ್ತಲ್ವಾ?
ಅವ್ನು ಮಾಡಿಲ್ಲ ಅದನ್ನು.
ಸಂಪರ್ಕ ಮಾಡಿಲ್ಲ ಸರ್.
ಇಲ್ಲ, ಮಾಡಿಲ್ಲ,
Okay sir.
ಬಹುಶಃ ಅವಶ್ಯಕತೆ ಇಲ್ಲ.
ಓಕೆ.